ನಮಸ್ಕಾರ ಅಂಡ್ welcome back. ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದು ಮಂಡಿ ನೋವು ಮತ್ತು ಸೊಂಟ ನೋವು ಏನು ಮಾಡಬೇಕು ಅಂತ, ಎಕ್ಸ್ಪೆಷಲಿ ಹೆಣ್ಮಕ್ಳು. ಸೊ ಸೊಂಟ ನೋವಿನ ಬಗ್ಗೆ ನಾನು ಇನ್ನೊಂದು ದಿನ ವಿಡಿಯೋ ಮಾಡ್ತೀನಿ. ಇವತ್ತು ಮಂಡಿ ನೋವು ಬಗ್ಗೆ ನಾವು ಮಾತಾಡೋಣ. ಈಗ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದವರು ಕೂಡ ನಮಗೆ ಮೆಟ್ಲು ಜಾಸ್ತಿ ಹತ್ತಕ್ಕಾಗಲ್ಲ ಅಂತಾರೆ. ಸೊ ಈ ನೀ ರಿಪ್ಲೇಸ್ಮೆಂಟ್ ಎಲ್ಲ ನಾವು ನೋಡ್ಬಿಟ್ಟಿದ್ವಿ. ಮನೇಲೇ ನಿಂತ್ಕೊಂಡು, ಅಂದರೆ ಐವತ್ತು ವರ್ಷ ಆದವರು ಅಷ್ಟೇ, ಅರವತ್ತು ವರ್ಷ ಆದವರು ಅಷ್ಟೇ, ಅಥವಾ ಇಪ್ಪತ್ತೈದು ಮೂವತ್ತು ವರ್ಷ ಆದವರು ಅಷ್ಟೇ, ಮಂಡಿ ನೋವು ಅನ್ನೋರು ಮನೇಲೇ ಏನು ವರ್ಕೌಟ್ ಮಾಡ್ಬೋದು ಅಂತ ನಾನು ಹೇಳ್ಕೊಡಲ್ಲ ಇವತ್ತು. ನನ್ನ ಜೊತೆ ಟ್ರೈನರ್ ತಿಲಕ್ ಇದ್ದಾರೆ. ಸೊ ಅವ್ರ ಗೈಡೆನ್ಸಲ್ಲಿ ಹೇಗೆ ವರ್ಕೌಟ್ ಮಾಡೋದು ಅಂತ ವೆರಿ ಕ್ವಿಕ್ ಆಗಿ ಒಂದು ಎರಡು ಮೂರು ವೇರಿಯೇಷನ್ ನೋಡ್ಕೊಳ್ಳೋಣ.
ಹೌದು,
Hi Tilak, ಶುರು ಮಾಡೋಣ.
super. Hi ma'am. S S S ಮನೇಲಿ ಇರೋರು ಆರಾಮಾಗಿ ಒಂದು ಮ್ಯಾಟ್ ಇಲ್ಲಾಂದರೆ ಸ್ವಲ್ಪ ಫ್ಲೋರ್ ಮೇಲೆ ಆರಾಮಾಗಿ first up up and down banging ಅಂತೀರಿ ಇದಕ್ಕೆ.
ಹ್ಞೂ okay, ಹಾಂ, ಅಂದರೆ ಇದು ವಾರ್ಮ್ ಅಪ್ ಥರನಾ?
ಒನ್ ಟೂ ತ್ರೀ ಅಂತ ವಾರ್ಮ್ ಅಪ್ ಥರನೇ. ನೀಗೆ ವಾರ್ಮ್ ಅಪ್ಪು ನಮ್ಮ ಎಲ್ಲ ಒಂದು ಮೂಮೆಂಟ್ ನೀಗ ಮೂಮೆಂಟ್ ಕೊಡ್ತಾ ಇರ್ತೀರಿ.
ಓಕೆ, ಹಾಂ, ಓಕೆ, ಹಾಂ, ಓಕೆ,
ಅಟ್ಲೀಸ್ಟ್ ಒಂದು ತರ್ಟಿ ಸೆಕೆಂಡ್ಸ್ ತರ್ಟಿ ನಾವೇ ಕೌಂಟ್ ಮನ್ಸಲ್ಲೇ ಕೌಂಟ್ ಮಾಡ್ಕೊಂಬೋದು, ಇಲ್ಲ ಯಾರೋ ಜೋರಾಗಿ ಪಕ್ಕದಲ್ಲಿ three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty ten nine eight seven six five ಹೌದು ಫೋರ್ ತ್ರೀ ಟೂ ಒನ್.
ಹಾಂ, one two three four five ಅಂತ. eight, okay okay, ಒಂದು ತರ್ಟಿ counts ಮಾಡಬೇಕು.
ಇದಾಗಿದ ತಕ್ಷಣ ನಾವು ಫೋಲ್ಡ್ ಮಾಡ್ಕೊಬೇಕು. ನೀಸನ್ನ ಫೋಲ್ಡ್ ಮಾಡ್ಕೊಳ್ಳಿ. So movements just up and down, up and down, up and down.
okay
ಇದಾಗಿದ ತಕ್ಷಣ front and back movement. So ನೀಗೆ ನಾವು ಮೇನ್ಲಿ ನಾವು ಮೂವ್ಮೆಂಟ್ ಕೊಡಬೇಕು.
Okay,
So front and back, move move forward and back. ಯಾಕಂದರೆ ಇವಾಗಿನ ಜನ್ರೇಷನ್ನು ಎಕ್ಸಸೈಸು, workouts, ಡಯಟು, ನ್ಯೂಟ್ರಿಷನ್ನು ಅದೆಲ್ಲ ಏನಿಲ್ಲ.
ಹಾಂ, ಮಾಡಲ್ಲ. ಹಾಂ, ಓಕೆ,
ಅದಕ್ಕೆ ಇವಾಗ ನಾವು ಟ್ವೆಂಟಿ ಫೈವ್ ತರ್ಟಿ ಇಯರ್ಸ್ವರೆಗೂ ಜಲ್ದಿ ನೀ ಪ್ರಿ ರೀ ನೀ ರೀಪ್ಲೇಸ್ಮೆಂಟು, ಲಿಗಮೆಂಟ್ ಟೇರು ಈ ಥರ ತುಂಬ ಪ್ರಾಬ್ಲಮ್ಸ್ ನೋಡ್ತಾ ಇರೋದು.
ಹಾಂ, ನೋಡ್ತಾ ಇದ್ದೀರ. ಯಾ, ಓಕೆ, ಇದಿಷ್ಟು ಜಸ್ಟ್ ವಾರ್ಮ್ ಅಪ್ ನಾವು ಮಾಡಿದ್ದು ಇಷ್ಟೊತ್ತು.
ಓಕೆ, ಇದಾಗಿದ ತಕ್ಷಣ ಇದು ವಾರ್ಮ್ ಅಪ್, ಇದು ಇದು ಒಂದು ಪಾರ್ಟ್ ಆಫ್ ಎಕ್ಸಸೈಸ್ ಅಷ್ಟೇ.
ಓಕೆ
ಜೊತೆಗೆ ನಮ್ಮ ಚೇರ್ ಚೇರು ಸ್ಟೂಲು ಏನಾಗಿದ್ರೆ ಮನೆಯಲ್ಲಿ ನಾರ್ಮಲ್ ಆಗಿ ನಾವು ಸೀಟೆಡ್ ಸ್ಕ್ವಾಟ್ಸ್ ಅಂತೀರಿ.
ಓಕೆ ಓಕೆ, ಸೊ ಈಗ ಇದು ನಾವು ನಾರ್ಮಲ್ ಮಾಡ್ತೀವಿ, ನಮಗೆ ರೂಢಿ ಇದೆ, ಗೊತ್ತಿಲ್ಲದೆಲ್ಲ ಇರೋರಿಗೆ ಸಪೋರ್ಟ್ ತಗೊಳ್ಳೋದು ಅಂತ.
ಸಿಟ್ ಆ್ಯಂಡ್ ಅಪ್ ನಾರ್ಮಲ್. ಗೊತ್ತಿಲ್ಲದಿರೋರಿಗೆ ಸೀಟೆಡ್ ಸಪೋರ್ಟ್ ತೊಗೊಂಡು ಮಾಡ್ಬೋದು.
ಓಕೆ, ಹೀಗೆ.
ಟೂ ಇಲ್ಲಾಂದರೆ ಇವಾಗ ಚೇರ್ ಮೇಲೆ ಹಿಂಗೆ ಕುತ್ಕೊಳೋದು, break the movement here, then come sit, ಕುತ್ಕೊಂಡು ಎದೊಳ್ಬೇಕು.
ಹಾಂ ಹಾಂ ಹಾಂ, okay, ಅಂದರೆ ಚೇರ್ ಮೇಲೆ ಕೂತ್ಕೊಂಡು ಎದೊಳೋದು.
ಹೌದು, ಅವಾಗ ನಮ್ಮ ನೀಸಲ್ಲಿ ಪ್ರೆಷರ್ ಇನ್ಕ್ರೀಸ್ ಆಗತ್ತೆ.
ಓಕೆ, ಹಾಂ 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 ಹಾಂ,
ತ್ರೀ ಫೋರ್ ಫೈವ್ ಸ ಸಿಕ್ಸ್ ಹೌದು ಹೌದು seven eight nine ten eleven twelve.
ಅಂದರೆ ನಾರ್ಮಲ್ ಸ್ಕ್ವಾಟ್ಸ್ ಸಪೋರ್ಟ್ ಸಿಗಲಿ ಅಂತ ಚೇರ್ ತಗೊಳ್ತಾ ಇದೀವಿ ಅಷ್ಟೇ ಅಲ್ವಾ? ಓಕೆ, ಹ್ಞೂ, okay, ಇದನ್ನು ಒಂದು ತರ್ಟಿ ಮಾಡೋದಾ? Okay
Thirty ಏನು ಬೇಡ, ಫಸ್ಟ್ ಡೇ ಮಾಡ್ತಾ ಇದ್ದೀರಾ ಅಂದರೆ ಟೆನ್ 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 ಮಾಡಿರಿ.
ಓಕೆ,
ಸ ಒಂದು ವಾರ ಆದಮೇಲೆ ಅಟ್ಲೀಸ್ಟ್ ಸ್ವಲ್ಪ ದಿವಸ ಆದಮೇಲೆ ಫಿಫ್ಟೀನ್ ಫಿಫ್ಟೀನ್ ಇನ್ಕ್ರೀಸ್ ಮಾಡಿ, ನಿಮ್ಮ ಎನರ್ಜಿ ಮೇಲೆ, ನಿಮ್ಮ ಸ್ಟ್ರೆಂತ್ ಮೇಲೆ.
ಜಾಸ್ತಿ ಇನ್ಕ್ರೀಸ್ ಮಾಡ್ಕೊಳ್ಳೋದು
ಯಾಕಂದರೆ ಇವಾಗ ಸ್ವಲ್ಪ ಜನ ಮೂ ಎಕ್ಸಸೈಸೇ ಮಾಡಿರಲ್ಲ, ಲೇಡೀಸ್ಗಳು ಪಾಪ ಮನೇಲೇ ಇರ್ತಾರೆ, ಓವರ್ ವೇಟ್ ಆಗಿರ್ತಾರೆ ಅವರು. ಅವ್ರಿಗೆ ಸಡನ್ನಾಗಿ ಮೂವತ್ತು ಮಾಡಿ ಅಷ್ಟು ಆಗ ತುಂಬ ಕಷ್ಟ ಆಗ ಒಂದು ದಿವಸ ಮಾಡ್ತಾರೆ, ಮಾರನೇ ದಿವಸ ವರ್ಕೌಟೇ ಬಿಟ್ಬಿಡ್ತಾರೆ ಅವರು.
ಕಷ್ಟ ಆಗತ್ತೆ, ಕಷ್ಟ ಆಗತ್ತೆ. ಓಕೆ, ಹ್ಞೂ, ನಿಜ ನಿಜ. ನೆಕ್ಸ್ಟ್ ಏನು ಮಾಡ್ಬೋದು?
ನೆಕ್ಸ್ಟ್ ಎಕ್ಸ್ಟೆನ್ಷನ್ ಅಂತೀರಿ.
ಹಾಂ,
So leg extension, lift your leg up, stretch down, leg up, stretch.
okay, Chair ಮೇಲೆ ಕುತ್ಕೊಂಡು ಮಾಡೋದು ಅದನ್ನು.
Chair ಮೇಲೆ ಕುತ್ಕೊಂಡು ಮಾಡಿ. ಇಲ್ಲಿ ನಮಗೆ ಬೆಂಚ್ ಇದೆ, ಮನೇಲಿ ಮಾಡೋರಿಗೆ ಚೇರ್ ಮೇಲೆ ಕೂತ್ಕೊಂಡು ಆರಾಮಾಗಿ ಸ್ಟ್ರೆಚ್ ಮಾಡಿ ಡೌನ್.
ಓಕೆ, ಹಾಂ, ಚೇರ್. ಓಕೆ.
ಒಂದು ಟೆನ್ ಟೆನ್ ಫಿಫ್ಟೀನ್ ಫಿಫ್ಟೀನ್ ಆಗಷ್ಟು ಸ್ಟ್ರೆಚ್ ಮಾಡಬೇಕು, ಮೂಮೆಂಟ್ನ ಹೋಲ್ಡ್ ಮಾಡಬೇಕು, ಆಮೇಲೆ down, stretch up, hold the movement and down.
ಹಾಂ. ಓಕೆ. ಹಾಂ, ನಿಧಾನಕ್ಕೆ. So ನಾವು ಜಿಮ್ಮಲ್ಲಿದ್ದರೆ ಲೆಗ್ ರೈಸ್ ಮಾಡ್ತೀವಿ ಅಲ್ಲ ಇದನ್ನು?
ಇದು ನಾವು ನಿಂತ್ಕೊಂಡು ಮಾಡ್ಬೋದು. ಹಾಂ ಹೌದು, ಲೆಗ್ ರೈಸ್ ಅಂತೀರಿ. ಇವಾಗ ಇದು ವಾಪಸ್ ಚೇರ್ ಇಲ್ಲ ಅಂದರೆ ನಾವೇನೋ ಟೆರೆಸಲ್ಲಿ ಮಾಡ್ತಾವ್ರೆ ಇವಾಗ ಯಾರಾದರೂ ಅಂದರೆ ಸೇಮ್ ಮೂಮೆಂಟ್ ಹಿಂಗೆ ಎತ್ಕೊಂಡು stretch up, stretch down, stretch up, stretch down.
Okay.
Extension ಇದು ಲೆಗ್ ಎಕ್ಸ್ಟೆನ್ಷನ್ ಅಂತ ಅಂತೀರಿ ನಾವು.
ಹ್ಞೂ.
Three Four ಫೈವ್, ಎಸ್ ಮಾಡ್ಬೋದು.
okay. so ಇದು ಸಪೋರ್ಟ್ ಸಿಕ್ಕಿದೆ ಅನ್ನೋರು ಮಾಡ್ಬೋದು ಈ ಥರ.
Seven eight five four three two one.
Okay.
Next hamstring curls, curl up, curl up first.
okay. just ಹೀಗೆ.
So ನಮ್ಮ ನೀ ಬಂದು ಮುಂದೆ ಹೋಗ್ಬಾರ್ದು, ನೀ ಮುಂದೆ ಪಾಸ್ ಆಗ್ಬಾರ್ದು.
ಓಕೆ.
ಸೊ ಹಿಂದೆ ಕರ್ಲ್ ಆಗ್ಬೇಕು, ಎಸ್ ಕರ್ಲ್ ಆಗ್ಬೇಕು.
ಜಸ್ಟ್ ಹೀಗೆ ಬೆಂಡ್ ಮಾಡೋದು.
ಅದಕ್ಕೆ ಅಂತ ಬೆಸ್ಟು ನಾವು both the palms facing on your glutes, on your glutes, touch your heels.
okay.
One.
Okay, ಅಂದರೆ ಇಲ್ಲಿ ಹಿಪ್ ಹತ್ರ ಕೈ ಇಟ್ಕೊಂಡು ಜಸ್ಟ್ ಟಚ್ ಆಗೋ ಥರ.
ಹಾಂ, ಹಿಪ್ ಅವಾಗ ನಮಗೆ ಮೆಜರ್ಮೆಂಟ್ ಸಿಗತ್ತೆ.
ಹಾಂ, ಹೀಗೆ ಸಾಧ್ಯ ಆದಷ್ಟು ಟಚ್ ಮಾಡೋದು.
ಹೌದು, ಎಸ್, ಸಾಧ್ಯ ಆಗೋ ಸ್ಟ್ರೆಚ್ ಆಗಲಿ.
ಓಕೆ.
ಒನ್ ಟೆನ್ ಕೌಂಟ್ಸ್ ಇದು ಮಾಡಿದ್ಮೇಲೆ ಲಾಸ್ಟಲ್ಲಿ ಕಾಫ್ ರೈಸಸ್ ಅಂತೀರಿ.
ಹಾಂ,
Stretch up, yes yes, toes up, yes, heels, ಯೋ ಹಾಂ, heels up, heels down, heels up, heels down, heels up, heels down.
just ಅಂದರೆ ಇದನ್ನು ಮೇಲೆ ಕೆಳಗೆ, ಮೇಲೆ ಕೆಳಗೆ.
Yes, fifteen fifteen.
Okay.
So ಇವಾಗ ಫಸ್ಟ್ ಡೇ ಇವಾಗ ಮಾಡ್ತಾ ಇದ್ದೀರ ಅಂದರೆ ಫಸ್ಟ್ ಡೇನೆ ಟೆನ್ ಟೆನ್ ಅಂತ ಹೋಗ್ರಿ.
ಹಾಂ,
ಸೊ ಒಂದು ವಾರ ಆದಮೇಲೆ ಫಿಫ್ಟೀನ್ ಫಿಫ್ಟೀನ್ ಮಾಡಿರಿ,
ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ದಿನ ದಿನ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ ಅಂತ ಅಲ್ವಾ?
ದಿನ ಅದು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ಹೌದು,
ಓಕೆ. ಸೊ ಈಗ ಮಾಡಿದ್ದನ್ನು ನಾವು ಹಾಂ.
ಲೆಗ್ Rises, Like calf rises ಅಂತೀರಿ ಇದಕ್ಕೆ, calf raises.
okay.
Yes, fifteen. At last again ಲೆಗ್ನ ಸ್ಟ್ರೆಚ್ ಮಾಡಿ, relax your legs again for thirty seconds.
ಹಾಂ.
Then stretch your both the arms up, touch your toes. ನಮ್ಮ ಟೋಸ್ನ ಟಚ್ ಮಾಡಬೇಕು. ಎಸ್, ಹೋಲ್ಡ್ ಮಾಡಿ ಒಂದು ಸೆಕೆಂಡು, ಮೂಮೆಂಟ್ನ ಫೀಲ್ ಮಾಡಿ, then up.
ಓಕೆ.
ಎಷ್ಟು ಸ್ಲೋ ಆಗಿ ಮಾಡ್ತೀರಿ ಅಷ್ಟೇ ಒಳ್ಳೆಯದು, ಅಷ್ಟೇ ಮೂಮೆಂಟ್ ನಮಗೆ ಫೀಲ್ ಆಗುತ್ತೆ, ಮಸಲ್ಗೂ ಫೀಲ್ ಆಗುತ್ತೆ.
ಓಕೆ. ಹಾಂ.
ಅಪ್, ಎಸ್,
ಓಕೆ, ಕಾಲು ಚಾಚ್ಕೊಂಡು ಜಸ್ಟ್ ಕೈಯಿಂದ ಕಾಲನ್ನು ಟಚ್ ಮಾಡೋದಷ್ಟೇ.
is ಮೇಲಿಂದ ಟೋ ಟಚ್ ಮಾಡ್ಬೇಕು. ಎಸ್, ಎಲ್ಲಿವರೆಗೂ ಆಗತ್ತೆ ಅದೇ ಅದೇ ನಾವು ಒಂದು ಮೆಜರ್ಮೆಂಟ್ ಇಟ್ಕೊಬೇಕು ನಾವು.
ತೀರಾ ಆಗಿಲ್ಲ ಅಂದರೆ ಎಲ್ಲಿ ತನಕ ಆಗುತ್ತೆ ಅದನ್ನು ಟ್ರೈ ಮಾಡಿ. ಓಕೆ.
ಓಕೆ, ಫಸ್ಟ್ ಡೇ ನನಗೆ ಆಗಿಲ್ಲ, ಇಲ್ಲಿವರೆಗೂ ಮಾಡ್ತಾ ಇದ್ದೀನಿ, ಇದೇ ನಮ್ಮ ಗೋಲ್ ಅಂತ ಸೆಟ್ ಮಾಡ್ಕೊಬೇಕು. ನಾನು ಟೋನ ಟಚ್ ಮಾಡೋದು ಒಂದು ಗೋಲ್ ಅಂತ ಇರಬೇಕು ನನಗೆ.
ಓಕೆ.
ನಾನು ಯಾವಾಗ ನನ್ನ ಗೋಲ್ನ ಟಚ್ ಮಾಡ್ತೀರಿ ಅವತ್ತು ಫ್ಲೆಕ್ಸಿಬಿಲಿಟಿನೂ ಇನ್ಕ್ರೀಸ್ ಆಗಿದೆ, ನಮ್ಮ ನೀದಲ್ಲೂ ಸ್ಟ್ರೆಂತ್ ಇನ್ಕ್ರೀಸ್ ಆಗಿದೆ.
ಓಕೆ. ತೀರಾ ಆಗ್ತಾ ಆಗ್ತಾ ಓಕೆ ನನಗೆ ಇಲ್ಲಿ ತನಕ ಆಗುತ್ತೆ.
ಹಾಂ, ಸೂಪರ್.
ಆಗ್ದಲ್ಲ ಇದ್ದವರು ಈ ಹೆಬ್ಬೆರಳು ಟಚ್ ಮಾಡೋಕೆ ಟ್ರೈ ಮಾಡಿ ಅಂತ.
ಆಗ್ದವ್ರು ಇಲ್ಲಿ ಇಲ್ಲಿವರೆಗೂ ಇಲ್ಲಿವರೆಗೂ ಅಂತ ಮೇನ್ಲಿ ನಮ್ಮ ನೀನ ಸ್ಟ್ರೈಟ್ ಇಟ್ಕೊಬೇಕು.
ಓಕೆ. ಓಕೆ, ಹಿಂಗೆ ಮಾಡಬೇಕಾದ್ರೆ ಇದೆಲ್ಲ ಮಾಡೋಕೆ ಹೋಗ್ಬಾರ್ದು, ಅಪ್ ಮಾಡಬೇಡಿ, ಸ್ಟ್ರೈಟ್ ಇರಲಿ ನೀ ಜಸ್ಟ್.
ಎಷ್ಟಾಗತ್ತೆ ಸ್ಟ್ರೆಚ್ ಮಾಡಿ ಮಾಡಬಾರ್ದು, ಅವಾಗ ಏನು ಯೂಸ್ ಇಲ್ಲ. ಹಾಂ, ಸ್ಟ್ರೈಟ್ ಇಟ್ಕೊಂಡು ಎಷ್ಟಾಗತ್ತೆ ಅಷ್ಟು ಸ್ಟ್ರೆಚ್ ಮಾಡಬೇಕು, ಎಷ್ಟಾಗತ್ತೆ ಸ್ಟ್ರೆಚ್ ಮಾಡಬೇಕು.
ಹಾಂ. Okay.
Thank you madam.
Almost. So ಇದು ಎವ್ರಿ ಡೇ ಮಾಡ್ತಾ ಇದ್ರೆ ಮಂಡಿ ನೋವು ಅನ್ನೋದು ಕಡಿಮೆ ಆಗುತ್ತೆ.
ಹಾಂ, ಮಂಡಿನ ಎಂತ ಈ ಕಮ್ಮಿ ಆಗ್ಬಿಡತ್ತೆ.
ಆ್ಯಂಡ್ ಯಾರು ಮಾಡಬೇಕಿದು? ಎಲ್ಲರೂ ಮಾಡ್ಬೋದಾ?
ಎಲ್ಲ ಮಾಡಬೇಕು. ಇವಾಗ ಮೇನ್ಲಿ ಹೌಸ್ ವೈಫ್ಸ್ ಇರ್ತಾರೆ, ಅವ್ರು ಏನು ವರ್ಕೌಟೇ ಮಾಡಲ್ಲ.
ಹಾಂ,
ಅವರು ಮೇ ಏನಾಗುತ್ತೆ ಫ್ಯಾಮಿಲಿ ಅಂತ ಇರತ್ತೆ, ಓವರ್ ವೇಟ್ ಆಗ್ಬಿಟ್ಟಿರ್ತಾರೆ ಸ್ವಲ್ಪ ಜನ, ತೂಕ.
ತೂಕ ಜಾಸ್ತಿ ಇರುತ್ತೆ, ಮನೇಲೇ ಇರ್ತೀರಿ, ವರ್ಕೌಟು ಮಾಡಲ್ಲ, ಸೊ ಡಯಟ್ ಗೇಟ್ ಏನೂ ಇರಲ್ಲ.
ಹೌದು, ಹಾಂ, ಏನು ಇರಲ್ಲ, ಅದು ಅವ್ರು ಮಾಡಬೇಕು. ಯಾಕಂದರೆ ಅವ್ರು ಲೇಡೀಸಲ್ಲಿ ಇವಾಗ ಇವಾಗಿನ ಜನ್ರೇಷನ್ ಜಾಸ್ತಿ ಆಗಿರೋದು ನೀ ರಿಪ್ಲೇಸ್ಮೆಂಟ್ ಅತಿ ಎಸ್.
ಓಕೆ, ಒಬೆಸಿಟಿ, ತೂಕ ಜಾಸ್ತಿ. ಹಾಂ, ಹ್ಞೂ,
ಆಮೇಲೆ ಏಜ್ ಆಗಿರೋರು, ಅಬೋ ಇವಾಗ ವಯಸ್ಸಾಗಿರೋ ನೀವು ನೋಡ್ತೀರಾ, ಫಸ್ಟ್ ಎಲ್ಲದೇ ಅವ್ರಿಗೆ ನೀ ಪೇನ್ ನೀ ಪೇನ್ ಅಂತ ಇರ್ತಾರೆ, ಅವ್ರು ಮಾಡಬೇಕು.
ಓಕೆ, ಹಾಂ
ಇವಾಗ ಮಕ್ಳದಲ್ಲೂ ಜಾಸ್ತಿ ಆಗಿದೆ, ಟ್ವೆಂಟಿ ಫೈವ್ ತರ್ಟಿ ಇಯರ್ಸ್ ಅವ್ರಿಗೂ ಜಾಸ್ತಿ ಆಗಿದೆ.
ಹಾಂ
ಯಾಕಂದರೆ ಯಾಕಂದರೆ ಚೆನ್ನಾಗಿ ಪ್ರಾಪರ್ ನ್ಯೂಟ್ರಿಷನ್ ತಿನ್ನಲ್ಲ, ಪ್ರಾಪರ್ ಫುಡ್ ತಿನ್ನಲ್ಲ, ಈ ಬರ್ಗರು ಪಿಜ್ಜಾ ಅದಂತ ತಿ ಆಚೆ ಕಡೆ ಮಾಡಿ ಅವ್ರಿಗೂ ಇವಾಗ ಜಾಸ್ತಿ ಆಗಿದೆ.
ಹಾಂ ಹಾಂ ಹೊರಗಡೆ ಊಟ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ.
ಯಾಕೆ ಮೇನ್ ಸ್ಪೋರ್ಟ್ಸಲ್ಲಿ ಇಲ್ಲ ಅಂದರೆ ಅಟ್ಲೀಸ್ಟ್ ಮನೇಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ನಿಮ್ಮ ಹೆಲ್ತ್ಗದನ್ನ ನಾವು ನೋಡ್ಕೊಂಡು ನಾವು ಇದನ್ನ ವರ್ಕೌಟ್ ಮಾಡಬೇಕು.
ಸೊ ಮಂಡಿ ನೋವು ಇರೋರು ಇದನ್ನ ಎವ್ರಿ ಡೇ ಟ್ರೈ ಮಾಡ್ತಾ ಇದ್ರೆ ನಾವು ಅಟ್ಲೀಸ್ಟ್ ಒಂದು ರಿಸಲ್ಟ್ ನೋಡ್ಲಿಕ್ಕೆ ಒಂದೊಂದೂವರೆ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ರಿಸಲ್ಟ್ ನೋಡ್ತೀವಾ?
ಹೌದು, ಹಾಂ, ಹೌದೌದು ಹೌದು. ರಿಸಲ್ಟ್ ನಾವು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸಲ್ಲೇ ಸಿಗತ್ತೆ ನಿಮ್ಗೆ.
ಓಕೆ,
ಏನಾಗತ್ತೆ, ಸ್ವಲ್ಪ ಜನಕ್ಕೆ ಕಾಲಲ್ಲಿ ಸೌಂಡ್ ಬರ್ತಾ ಇರ್ತದೆ, ಟಕ್ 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 ಟಕ್, ಹೌದು ಮಂಡಿದಲ್ಲಿ, ಅದೆಲ್ಲ ಕಮ್ಮಿ ಆಗ್ತಾ ಹೋಗತ್ತೆ.
ಹಾಂ, ಇಲ್ಲಿ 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 ಮಂಡಿಯಲ್ಲಿ. ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ
ಅದೆಲ್ಲ ಮೂಮೆ, ಯಾಕಂದರೆ ಒಂದು ಲಿಗಮೆಂಟಲ್ಲಿ ನಮ್ಮದು ಒಂದು ಲಿಕ್ವಿಡ್ ಅಂತ ಇರುತ್ತೆ, ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಹಾಂ, ಓಕೆ,
ಸೊ ಅಷ್ಟೇ. ಕ್ಯಾಲ್ಶಿಯಮ್ ಮೇನ್ಲಿ ಇವಾಗ ವೆಜಿಟೇರಿಯನ್ಸ್ ಅವ್ರು ಮೊಟ್ಟೆ ತಿನ್ನಲ್ಲ ಅಂತಾರೆ, <laughs> ಪನ್ನೀರು ಇವಾಗ ಸೋಯಾ ಅದು ತಿನ್ನಬೇಕು.
ಹಾಂ ಹಾಂ, ಪನ್ನೀರು, ಸೋಯಾ ಗೀಯಾ ಅಂತೆಲ್ಲ. ಹಾಂ,
ತಿನ್ನೋರು ಟೈಮ್ ಟೈಮಿಗೆ ತಿನ್ಬೇಕು ಮೇಡಮ್ ಅಷ್ಟೇ. ಹೌದು,
ಓಕೆ ಓಕೆ, ಕರೆಕ್ಟ್. ಮನೆ ಊಟನ ಟೈಮ್ ಟೈಮಿಗೆ ಕರೆಕ್ಟಾಗಿ ತಿನ್ನಬೇಕು ಅಂತ.
ಟೈಮ್ ಟೈಮ್ ತಿನ್ನಿರಿ. ಹೌದು, ಟೈಮ್ ಟೈಮಿಗೆ ವರ್ಕೌಟ್ ಮಾಡಿ
ಓಕೆ, ಸೊ ಮಂಡಿ ನೋವು ಇರೋರು ಇಷ್ಟು ವರ್ಕೌಟ್ ಮಾಡಿ ಎವ್ರಿ ಡೇ ಮನೇಲಿ ಅಂತ ಅಲ್ವಾ?
ಅಷ್ಟು. ಹೌದು,
ಹೋಪ್ you like it ಅಂತ ಈ ವಿಡಿಯೋ ಅನ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ಯಾವ ರೀತಿ ವಿಡಿಯೋ ಬೇಕು ಕಾಮೆಂಟ್ ಹಾಕಿ. ಆ್ಯಂಡ್ ಮನೆ ಊಟ ಮಾಡಿ, ಮನೆ ಊಟ ಮಾಡಿ, ಮನೆ ಊಟ ಮಾಡಿ ಅಷ್ಟೇ ಹೇಳೋದು. ನೀರು ಚೆನ್ನಾಗಿ ಕುಡೀರಿ, ಟೇಕ್ ಕೇರ್. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಬೇರೆ ಇನ್ನೇನು ಬೇಕು ಕಾಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.
Thank you.